Breaking news.
ಯೋಗಿ ಆಡಳಿತದ ಉತ್ತರ ಪ್ರದೇಶವು ಮಹಿಳೆಯರಿಗೆ ಒಂದು ದುಸ್ವಪ್ನವಾಗಿದೆ: ಮೊಹಮ್ಮದ್ ರಫೀಕ್ ಲಷ್ಕರ್. ಉತ್ತರ ಪ್ರದೇಶದಲ್ಲಿ ಮಹಿಳೆಯರ ಮೇಲೆ ಲೈಂಗಿಕ ಕಿರುಕುಳ, ಅತ್ಯಾಚಾರ ಮತ್ತು ದೌರ್ಜನ್ಯ ಪ್ರಕರಣಗಳು ಹೆಚ್ಚುತ್ತಿದ್ದು, ಮಹಿಳೆಯರ ಗೌರವವನ್ನ ಅಲ್ಲಿ ನಿರ್ಲಕ್ಷಿಸಲಾಗಿದೆ. ಯೋಗಿಯ ಆಳ್ವಿಕೆಯಲ್ಲಿ ಮಹಿಳೆಯರ ವಾಸಕ್ಕೆ ಉತ್ತರ ಪ್ರದೇಶ ಒಂದು ದುಸ್ವಪ್ನದ ಸ್ಥಳವಾಗಿ ಮಾರ್ಪಟ್ಟಿದೆ ಎಂದು Hubballi Social Democratic Party of India S D P I ಪಕ್ಷದ ಜಿಲ್ಲಾಧ್ಯಕ್ಷರಾದ ಮೊಹಮ್ಮದ್ ರಫೀಕ್ ಲಷ್ಕರ್ ಅವರು ಟೀಕಿಸಿದ್ದಾರೆ.
ಎಲ್ಲಿಯವರೆಗೆ ಹೋರಾಟ? ಯೋಗಿ ಸರ್ಕಾರಕ್ಕೆ, ಯೋಗಿ ಸರ್ಕಾರಕ್ಕೆ, ಯೋಗಿ ಸರ್ಕಾರಕ್ಕೆ, ಯುಪಿ ಸರ್ಕಾರಕ್ಕೆ, ಯುಪಿ ಸರ್ಕಾರಕ್ಕೆ, ಯುಪಿ ಸರ್ಕಾರಕ್ಕೆ, ಯೋಗಿ ಸರ್ಕಾರಕ್ಕೆ. Down down Yogi down, down down Yogi down, down down Yogi down. Yogi ಕಾವಿಯನ್ನು ತೆಗೆಯಬೇಕು, ಯೋಗಿ ಕಾವಿಯನ್ನು ತೆಗೆಯಬೇಕು, ಯೋಗಿ ಕಾವಿಯನ್ನು ತೆಗೆಯಬೇಕು. ಕಾವಿಯ ಮರ್ಯಾದೆ ಹಾಳು ಮಾಡುತ್ತಿರುವ ಯೋಗಿಗೆ, ಕಾವಿಯ ಮರ್ಯಾದೆ ಹಾಳು ಮಾಡುತ್ತಿರುವ ಯೋಗಿಗೆ, ಕಾವಿಯ ಮರ್ಯಾದೆ ಹಾಳು ಮಾಡುತ್ತಿರುವ ಯೋಗಿಗೆ, ಯೋಗಿಯ ತಾಳಕ್ಕೆ ಕುಣಿಯುತ್ತಿರುವ.
ಈ ಪ್ರತಿಭಟನೆಯಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಇರ್ಷಾದ್ ಅತ್ತಾರ್, ಹಮೀದ್ ಬಂಗಾಲಿ, ಇರ್ಷಾದ್ ಅಹಮದ್ ರಿತ್ತಿ, ರಫೀಕ್ ಬೆಸ್ತಿ, ಅಬ್ದುಲ್ಲಾ ಕಂಬಳೂರು, ಸಮೀರ್ ಬೆಟಗೇರಿ ಮತ್ತು ಪಕ್ಷದ ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಹೆಲ್ತ್ ಕೇರ್ ಅಸಿಸ್ಟೆಂಟ್ ಕೆಲಸ ಮಾಡಲು ಇಚ್ಛಿಸುವ ಮಹಿಳೆಯರಿಗೆ ಉಚಿತ ಊಟ, ಉಚಿತ ವಸತಿಯೊಂದಿಗೆ ಮಹಿಳಾ ಅಭ್ಯರ್ಥಿಗಳನ್ನ ಸಂಸ್ಥೆಗೆ ನೇರ ನೇಮಕಾತಿಯನ್ನ ಮಾಡಿಕೊಳ್ಳಲಾಗುವುದು. ಹೆಲ್ತ್ ಕೇರ್ ಅಸಿಸ್ಟೆಂಟ್ ಕೆಲಸ ಗೊತ್ತಿಲ್ಲದ ಮಹಿಳೆಯರಿಗೆ ಸರ್ಕಾರದ ಮಾನ್ಯತೆ ಪಡೆದ ಸಂಸ್ಥೆಯಿಂದ ಉಚಿತವಾಗಿ ಕೆಲಸ ಕಲಿಸಿಕೊಡಲಾಗುವುದು. ಮೊದಲೆರಡು ತಿಂಗಳು ಹೆಲ್ತ್ ಕೇರ್ ಅಸಿಸ್ಟೆಂಟ್ ಕೆಲಸ ಇದ್ದು, ನಂತರ ಮುಂದಿನ ಭರ್ತಿಗೆ ಶಿಫಾರಸು ಮಾಡಲಾಗುವುದು. ವಿದ್ಯಾರ್ಹತೆ ಐದನೇ ತರಗತಿ, ಏಳನೇ ತರಗತಿ, ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಒಳಗೆ ಮಾತ್ರ. ಮಹಿಳೆಯರಿಗೆ ಮಾತ್ರ ಸುವರ್ಣ ಅವಕಾಶ. ವಯೋಮಿತಿ ಹದಿನೆಂಟರಿಂದ ಇಪ್ಪತ್ತೈದು ವರ್ಷದ ಮಹಿಳೆಯರಿಗೆ ಮಾತ್ರ. ಉಚಿತ ಊಟ, ಪ್ರತ್ಯೇಕ ವಸತಿಯೊಂದಿಗೆ ಮೊದಲೆರಡು ತಿಂಗಳಿಗೆ ಸ್ಟೈಪಂಡ್ರಿ ಹತ್ತು ಸಾವಿರ ಇದ್ದು, ನಂತರ ಸಂಬಳ ತಿಂಗಳಿಗೆ ಹತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರದವರೆಗೆ ಇರುತ್ತದೆ. ಇದು ಮಹಿಳೆಯರಿಗೆ ಮಾತ್ರ, ಏಜೆನ್ಸಿ ಅಲ್ಲ. ಇದು ಸರ್ಕಾರದ ಮಾನ್ಯತೆ ಪಡೆದ ಸಂಸ್ಥೆಗೆ ಒಂಬೈನೂರು ಮಹಿಳಾ ಅಭ್ಯರ್ಥಿಗಳಿಗೆ ನೇರ ನೇಮಕಾತಿ. ಮೊದಲು ಬಂದವರಿಗೆ ಮೊದಲ ಆದ್ಯತೆ.
ಸಂಪರ್ಕಿಸಿ ಏಳು ಆರು ಒಂದು ಒಂಬತ್ತು ಐದು ಮೂರು ಎರಡು ಒಂಬತ್ತು ಆರು ಐದು, ಏಳು ಆರು ಒಂದು ಒಂಬತ್ತು ಐದು ಏಳು ಏಳು ಎರಡು ಒಂಬತ್ತು ಐದು.